ಚಿನ್ನ, ಸುವರ್ಣ, ಬಂಗಾರ, ಹೊನ್ನು, ಹೇಮ, ಕನಕ, ಕಾಂಚನ, ಹಾಟಕ, ಶಾತಕುಂಭ, ಹಿರಣ್ಯ, ಮಿಸುನಿ, ಕಸವರ, ಕಾರ್ತಸ್ಪರ ಎಷ್ಟೆಲ್ಲ ಹೆಸರುಗಳಿಂದ ಕೂಗಿದರೂ ಚಿನ್ನದ ಮೇಲಿನ ಆಸೆ ತೀರೋದೇ ಇಲ್ಲ ಅಲ್ವಾ? ಅದರಲ್ಲೂ ನಮ್ಮ ಭಾರತದ ಮಹಿಳೆಯರಿಗಂತೂ ಹೆಚ್ಚು ಇಷ್ಟಪಡುವ ವಸ್ತುಗಳ ಪಟ್ಟಿಯಲ್ಲಿ ಸಾಮಾನ್ಯವಾಗಿ ಚಿನ್ನ ಮೊದಲನೇ ಸ್ಥಾನದಲ್ಲಿ ಇದ್ದೇ ಇರುತ್ತದೆ. ಬಡವ ಮಧ್ಯಮ ವರ್ಗದವರ ಮನೆಗಳಲ್ಲೂ ಚಿನ್ನ ಇದ್ದೇ ಇರುತ್ತದೆ. ಈ ಚಿನ್ನದ ಮೇಲಿನ ಮೋಹ ಈಗಿನ ಕಾಲದ್ದಲ್ಲ, ಸಾವಿರಾರು ವರ್ಷಗಳ ಹಿಂದಿನ ಕಾಲದಿಂದಲೂ ಮನುಷ್ಯನಿಗೆ ಚಿನ್ನದ ಮೇಲಿನ ಮೋಹ ಇದ್ದೇ ಇದೆ. ಎಲ್ಲ ಲೋಹಗಳ ಪೈಕಿ ಚಿನ್ನವು ಅತ್ಯಂತ ಮೃದು. ಶುದ್ಧ ಚಿನ್ನವು ಪ್ರಕಾಶಮಾನವಾದ ಹಳದಿ ಬಣ್ಣವನ್ನು ಹೊಂದಿರುತ್ತದೆ. ಇನ್ನು ಈ ಚಿನ್ನ ಇಷ್ಟು ಮೃದುವಾಗಿರುವುದರಿಂದ ಆಭರಣಗಳ ತಯಾರಿಕೆಯಲ್ಲಿ ಅದನ್ನು ತಾಮ್ರ ಅಥವಾ ಬೆಳ್ಳಿಯೊಂದಿಗೆ ಮಿಶ್ರವಾಗಿ ಬಳಸ್ತಾರೆ. ಹೀಗೆ ಮಿಶ್ರಣ ಮಾಡೋದ್ರಿಂದ ಚಿನ್ನದ ಗಡಸುತನ, ಕರಗುವ ಉಷ್ಣತೆ, ಬಣ್ಣ ಸ್ವಲ್ಪ ಮಟ್ಟಿಗೆ ಮಾರ್ಪಾಡಾಗುತ್ತದೆ. ಆಭರಣಗಳಲ್ಲಿ ಅತಿ ಹೆಚ್ಚಾಗಿ ಬಳಸುವ ಚಿನ್ನದ ಮಿಶ್ರಧಾತು ಟ್ವೆಂಟಿ ಟು ಕ್ಯಾರೆಟ್ನದ್ದು. ಇದರಲ್ಲಿ ಇಪ್ಪತ್ತೆರಡು ಭಾಗ ಚಿನ್ನ ಮತ್ತು ಎರಡು ಭಾಗ ತಾಮ್ರಗಳು ಇರುತ್ತವೆ. ತಾಮ್ರದ ಮಿಶ್ರಣದಿಂದ ಚಿನ್ನದ ಬಣ್ಣವು ಸ್ವಲ್ಪ ಕೆಂಪಾಗುತ್ತದೆ. ಇನ್ನು ಬಿಳಿಯತ್ತ ತಿರುಗುವ ಚಿನ್ನದ ಮಿಶ್ರಲೋಹಗಳಲ್ಲಿ ಸ್ವಲ್ಪ ಬೆಳ್ಳಿ, ಪಲಾಡಿಯಂ ಅಥವಾ ನಿಕ್ಕಲ್ಗಳನ್ನು ಬಳಸ್ತಾರೆ. ಪ್ರಾಚೀನ ಕಾಲದಿಂದ ಚಿನ್ನ ಶ್ರೀಮಂತಿಕೆಯ ಸಂಕೇತ. ನಾವು ದೇವರಿಗೆ ಚಿನ್ನದ ಆಭರಣಗಳನ್ನು ತೊಡಿಸಿ ಅಲಂಕಾರ ಮಾಡ್ತೇವೆ. ರಾಜ ಮಹಾರಾಜರುಗಳು ಯಾವಾಗಲೂ ಚಿನ್ನಕ್ಕೆ ಮಹತ್ವ ಕೊಟ್ಟಿದ್ದಾರೆ. ಮಾನವನಿಗೆ ಚಿನ್ನದ ಮೇಲಿನ ವ್ಯಾಮೋಹ ಎಂದಿಗೂ ಕಡಿಮೆಯಾಗಿಲ್ಲ. ಚಿನ್ನಕ್ಕೆ ಏಕೆ ಅಷ್ಟೊಂದು ವಿಶೇಷತೆ, ಅದರ ಬೆಲೆ ದಿನೇ ದಿನೇ ಏರುತ್ತಿರುವುದು ಏಕೆ ಎಂದು ತಿಳಿದುಕೊಳ್ಳೋಣ ಬನ್ನಿ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಸ್ ನೋಟಿಫಿಕೇಷನ್ಗೋಸ್ಕರ ಬೆಲ್ ಐಕಾನ್ ಪ್ರೆಸ್ ಮಾಡಿ ಪ್ರೋತ್ಸಾಹಿಸಿ. ಒಂದು ವಸ್ತುವಿನ ಅಮೂಲ್ಯತೆ ಅನೇಕ ಅಂಶಗಳನ್ನು ಅವಲಂಬಿಸಿರುತ್ತದೆ. ಒಂದು ವಸ್ತು ದುರ್ಲಭವಾದಷ್ಟು ಅದರ ಬೆಲೆ ಹೆಚ್ಚುತ್ತದೆ. ಎರಡನೆಯದಾಗಿ ಅದರ ಉಪಯುಕ್ತತೆ. ಮೂರನೆಯದಾಗಿ ಸೌಂದರ್ಯಕ್ಕೂ ಆ ವಸ್ತುವಿಗೂ ಇರುವ ಸಂಬಂಧ. ಗಾಳಿ, ನೀರು, ಶೀತ, ಉಷ್ಣ ಮತ್ತು ತೇವಾಂಶ ಇದಾವುದರಿಂದಲೂ ಕೆಡದಂತಹ ವಸ್ತುಗಳ ಬೆಲೆ ಸಾಮಾನ್ಯವಾಗಿ ಹೆಚ್ಚು. ಈ ನಾಲ್ಕು ಗುಣವಿಶೇಷಗಳನ್ನು ಹೊಂದಿರುವ ಲೋಹ ಚಿನ್ನ. ಅದು ತುಂಬ ಅಲ್ಪ ಪ್ರಮಾಣದಲ್ಲಿ ಸಿಗುವ ದುರ್ಲಭ ಲೋಹ. ಅದರ ಬಣ್ಣ ಮತ್ತು ಹೊಳಪು ಆಕರ್ಷಕ. ಶಾಖ, ಶೀತ, ಗಾಳಿ ಮತ್ತು ತೇವ ಈ ಯಾವುದರಿಂದಲೂ ಚಿನ್ನ ಕೆಡೋದಿಲ್ಲ. ಆದ್ದರಿಂದಲೇ ಅದೊಂದು ಅಮೂಲ್ಯ ಲೋಹ. ಹಳದಿ ಬಣ್ಣದ ಈ ಆಕರ್ಷಕ ಲೋಹ ನಿಸರ್ಗದಲ್ಲಿ ಅತ್ಯಲ್ಪ ಪ್ರಮಾಣದಲ್ಲಿ ದೊರೆಯುತ್ತದೆ.
ಚಿನ್ನದ ಅದುರಿನಿಂದ ಚಿನ್ನವನ್ನು ಹೊರತೆಗೆಯೋದಕ್ಕೆ ತುಂಬ ಹಣ ಖರ್ಚಾಗುತ್ತದೆ. ಆಸ್ಟ್ರೇಲಿಯಾದ ವಿಕ್ಟೋರಿಯಾದಲ್ಲಿ ಎಪ್ಪತ್ತೂವರೆ ಕಿಲೋಗ್ರಾಂ ತೂಕದ ಬಂಡೆಯಿಂದ ಎಪ್ಪತ್ತು ಕಿಲೋಗ್ರಾಂಗಳಷ್ಟು ಅಪ್ಪಟ ಚಿನ್ನವನ್ನು ತೆಗೆಯಲಾಗಿತ್ತು. ಆದಾಗ್ಯೂ ಇಂತಹ ಬಂಡೆಗಳು ಸಿಗುವುದು ಬಹಳ ವಿರಳ. ಸಮುದ್ರದ ನೀರಿನಲ್ಲೂ ಕೂಡ ಚಿನ್ನವನ್ನು ಪತ್ತೆ ಮಾಡಬಹುದು, ಆದರೆ ಅದನ್ನು ಹೊರತೆಗೆಯುವುದು ತುಂಬ ದುಬಾರಿಯಾಗುತ್ತದೆ. ವಿಶ್ವದ ಒಟ್ಟು ಚಿನ್ನದ ಉತ್ಪಾದನೆಯಲ್ಲಿ ಸುಮಾರು ಶೇಕಡ ಹತ್ತರಷ್ಟು ಮಾತ್ರ ನಾವು ಆಭರಣಗಳಿಗಾಗಿ ಬಳಸಲಾಗುತ್ತೆ. ಚಿನ್ನದ ಆಭರಣಗಳು ಶ್ರೀಮಂತಿಕೆಯ ಹಾಗೂ ದೊಡ್ಡಸ್ತಿಕೆಯ ಕುರುಹೆಂದು ಪರಿಗಣಿಸಲಾಗಿದೆ. ಮಧ್ಯಕಾಲದಲ್ಲಿ ಚಿನ್ನವು ಮಾನವನ ಆರೋಗ್ಯವರ್ಧಕವೆಂದು ಪರಿಗಣಿಸಲಾಗಿತ್ತು. ಇವತ್ತಿಗೂ ಸಹ ಕೆಲ ವೈದ್ಯಕೀಯ ಪದ್ಧತಿಗಳು ಚಿನ್ನವನ್ನು ಔಷಧಿಯ ರೂಪದಲ್ಲಿ ಬಳಸುತ್ತವೆ. ಚಿನ್ನದ ಕೆಲವು ಲವಣಗಳು ಸಂಧಿವಾತದಂತಹ ಕಾಯಿಲೆಗಳ ಉಪಶಮನಕ್ಕಾಗಿ ಬಳಸಲ್ಪಡುತ್ತದೆ. ಆದರೆ ಶುದ್ಧ ಚಿನ್ನವು ಶರೀರದೊಳಗಿನ ಎಲ್ಲ ರಾಸಾಯನಿಕ ಕ್ರಿಯೆಗಳಿಗೂ ಜಡವಾಗಿರೋದ್ರಿಂದ ಶುದ್ಧ ಚಿನ್ನದ ನೇರ ಸೇವನೆ ಯಾವುದೇ ಪ್ರಯೋಜನ ನೀಡೋದಿಲ್ಲ. ಇನ್ನು ಚಿನ್ನದ ಎಲೆ, ರೇಕು ಅಥವಾ ಧೂಳನ್ನು ಕೆಲವು ಸಿಹಿ ಪದಾರ್ಥಗಳಲ್ಲಿ ಮತ್ತು ಪಾನೀಯಗಳಲ್ಲಿ ಅಲಂಕಾರವಾಗಿ ಉಪಯೋಗಿಸಲಾಗುತ್ತೆ. ಇದು ಮಧ್ಯಕಾಲದಿಂದ ನಡೆದು ಬಂದಂತಹ ಪರಂಪರೆ. ಅಂದಿನ ಕಾಲದಲ್ಲಿ ಅತಿಥೇಯನು ತನ್ನ ಸಿರಿಯ ಪ್ರದರ್ಶನಕ್ಕಾಗಿ ಅಥವಾ ಬಲು ಬೆಲೆ ಬಾಳುವ ವಸ್ತು ಆರೋಗ್ಯಕ್ಕೆ ಸಹ ಒಳ್ಳೆಯದನ್ನು ಮಾಡುವುದೆಂಬ ನಂಬಿಕೆಯಿಂದ ಆಹಾರ ಮತ್ತು ಪಾನೀಯಗಳಲ್ಲಿ ಚಿನ್ನವನ್ನು ಸೇರಿಸ್ತಿದ್ರು. ಇನ್ನು ದಂತವೈದ್ಯದಲ್ಲಿ ಈಚೆಗೆ ಚಿನ್ನವನ್ನು ವ್ಯಾಪಕವಾಗಿ ಬಳಸಲಾಗುತ್ತಿದೆ. ಚಿನ್ನವನ್ನು ನೂಲಾಗಿ ಸಹ ಪರಿವರ್ತನೆ ಮಾಡಿ ಬಟ್ಟೆಗಳಲ್ಲಿ, ಸೀರೆಗಳಲ್ಲೂ ಎಲ್ಲ ಉಪಯೋಗಿಸಲಾಗ್ತಿದೆ. ಕೆಲ ದುಬಾರಿ ಗಾಜುಗಳ ನಿರ್ಮಾಣದಲ್ಲಿ ದಟ್ಟ ಕೆಂಪು ಬಣ್ಣವನ್ನು ತರಲು ಚಿನ್ನದ ಬಳಕೆಯಾಗ್ತಿದೆ. ಸಾವಿರದ ಒಂಬೈನೂರ ಹದಿನಾಲ್ಕರವರೆಗೆ ವಿವಿಧ ದೇಶಗಳ ನಡುವಣ ನಾಣ್ಯ ವಿನಿಮಯ ಚಿನ್ನದ ಆಧಾರದ ಮೇಲೆ ನಡೆಯುತ್ತಿತ್ತು. ಇಂದಿಗೂ ಅಂತಾರಾಷ್ಟ್ರೀಯ ವ್ಯಾಪಾರ ಚಿನ್ನದ ನೆರವಿನಿಂದ ನಡೆಯುತ್ತಿದೆ. ಚಿನ್ನದ ಉಪಯೋಗ ದಂತಚಿಕಿತ್ಸೆಯಲ್ಲೂ ಕಂಡುಬರುತ್ತದೆ. ಅದು ಒಳ್ಳೆಯ ವಿದ್ಯುತ್ ವಾಹಕ. ಆದ್ದರಿಂದ ವಿದ್ಯುತ್ ಉದ್ಯಮದಲ್ಲೂ ಚಿನ್ನವನ್ನು ಬಳಸಲಾಗುವುದು. ಅದು ಮೃದುವಾದ ಹಾಗೂ ಸುಲಭವಾಗಿ ತಿರುಗಿಸಬಹುದಾದ ಲೋಹ. ಚಿನ್ನದ ತೆಳುಪದರಗಳನ್ನು ಇತರ ಲೋಹಗಳ ಮೇಲೆ ಲೇಪನ ಮಾಡುವುದಕ್ಕೂ ಸಹ ಬಳಸಲಾಗುತ್ತದೆ. ಚಿನ್ನ ಗಟ್ಟಿಯಾಗುವಂತೆ ಮಾಡಲು ತಾಮ್ರ ಮುಂತಾದ ಇತರ ಲೋಹಗಳನ್ನು ಅದರ ಜೊತೆ ಬೆರೆಸಲಾಗುವುದು. ಆಮ್ಲದಲ್ಲಾಗಲಿ ಕ್ಷಾರದಲ್ಲಾಗಲಿ ಕರಗದ ಚಿನ್ನ ನೈಟ್ರಿಕ್ ಆಮ್ಲದಲ್ಲಿ ಕರಗುತ್ತದೆ. ಆದ್ದರಿಂದಲೇ ನೈಟ್ರಿಕ್ ಆಮ್ಲವನ್ನು ರಾಜದ್ರವ ಎಂದು ಕರೆಯುತ್ತಾರೆ. ಸಂಪತ್ತು ಕೂಡಿಸಲು ಚಿನ್ನ ಒಂದು ಉತ್ತಮ ಸಾಧನ. ಚಿನ್ನದ ಬೆಲೆ ಸತತವಾಗಿ ಹೆಚ್ಚುತ್ತಿರೋದ್ರಿಂದ ಕರೆನ್ಸಿ ನೋಟುಗಳಿಗೆ ಬದಲು ಜನ ಚಿನ್ನವನ್ನೇ ಕೊಂಡು ಇಟ್ಕೊಳ್ತಿದ್ದಾರೆ. ವಿಶ್ವದಲ್ಲಿ ಅತ್ಯಂತ ಹೆಚ್ಚು ಚಿನ್ನ ಉತ್ಪಾದಿಸುವ ಖಂಡಗಳೆಂದರೆ ಆಫ್ರಿಕಾ, ರಷ್ಯಾ ಮತ್ತು ಅಮೆರಿಕ. ನಮ್ಮ ಭಾರತ ದೇಶದಲ್ಲಿ ಚಿನ್ನದ ಗಣಿ ಕರ್ನಾಟಕ ರಾಜ್ಯದ ಕೋಲಾರದಲ್ಲಿಯ ಚಿನ್ನದ ಗಣಿಯಾದ ಕೋಲಾರ್ ಗೋಲ್ಡ್ ಫೀಲ್ಡ್ ಆಗಿದೆ.
ಈ ಮಾಹಿತಿಯು ನಿಮಗೆ ಉಪಯುಕ್ತವಾದಲ್ಲಿ ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳೊಂದಿಗೆ M D T V Kannada.